ಊಟ ಮಾಡಿ. ಅದಕ್ಕೆ ಯಾಕಂಗೆ ನೋಡ್ ಕೂತಿದ್ದೀರಿ? ಊಟ ಮಾಡಿ. ಯಾಕೆ ಚೆನ್ನಾಗಿಲ್ವಾ? ಹಂಗೆ ಇಕ್ಕೊಟ್ರು ಹಂಗೆ ನೋಡ್ ಕೂತಿದ್ರಲ್ಲ.
ಏ ನೀನು ಬಾ, ಏ ಬಾ ಗಿರ್ಜಾ, ನೀನುವೇ ಕೂತ್ಕೋ. ಏ ಒಂಚೂರು ಇಷ್ಟಾರೆ ಮಾಡ್ದಾನೆ ಹಿಂಗೆ ಬರೀ ಅನ್ನ ತುಂಬಿಟ್ಟು ಕುಣ್ಸಿದ್ಯಲ್ಲ ನೀನು. ಹಾಂ, ಏ ಹೋಗು, ಇಟ್ಟು ಮಾಡಿದ್ರೆ ಭಾರಿ ಚೆನ್ನಾಗಿರೋದು. ಏನು ಘಮ ಘಮ ಅಂತದೆ. ಏನೋ ಕುಳ್ಳ ಒಳ್ಳೆ ಮೀನೇ ತಂದ್ಕೊಟ್ಟಾನ ಬಿಡು.
ಅದು ಕುಳ್ಳ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಪಟ್ ಪಟನ್ ಮಾಡಿದೆ. ಊಟ ಮಾಡ್ಕೊಂಡು ಇವು ಹೋಗುವಂತಕ್ಕೆ ಬೇಡ ಬೇಡ ಅಂತಲೇ ಗೊತ್ತಾಯ್ತದೆ ಅಂದಲ್ಲ, ಅದಕ್ಕೆ ಹಂಗೆ ಅಕ್ಕಿ ಹಾಕ್ಬಿಟ್ಟೆ ನಾನೇ. ಬಿರ್ ಬಿರ್ ಉಣ್ಕೊಂಡು ಹೋಗ್ಲಿ ಅಂದ್ಬಿಟ್ಟು. ಅದಕ್ಕೆ ತಂಗ್ಳು ಸರ್ಬೇಕು ಹಿಟ್ಟು ಮಾಡ್ಕೊಟ್ಟನಂತೆ ಉಣ್ಣಿ. ಅಕ್ಕಿನೇ ಹಾಕಿದ್ನಲ್ಲ ಅದಕ್ಕೆ ಕತೆ. ಅಯ್ಯ ಮಾಲ, ನೋಡ್ಕೊಂತಿನವ ಮುಳ್ಳ ಅನ್ನ ಎಕ್ಸ್ಕೊಂಡ್ರೆ ಮೊದ್ಲು ಮೀನ್ ತಿನ್ಕತೀನಿ ಅನ್ಕೊಂಡಿದ್ದಿ.
ಏನೋ ಹಾಕೊಳ್ಬೇಡ, ಸುಮ್ಕಿರು, ಅನ್ನಪನ ಮಿಕ್ಸ್ ಮಾಡ್ಕೊಬಿಟ್ಟಳು.
ಇಲ್ಲ ಕಣಪ್ಪ, ನಂಗೆ ಮೀನ್ ತಿನ್ನಕ್ಕೆ ನಂಗೆ ಗೊತ್ತು. ಮುಳ್ಳೆಲ್ಲನೂ ತೆಗ್ದು ತೆಗ್ದು ಮಗ್ಬಿಟ್ಟು ಮೀನ್ ತಿನ್ಬೇಕು ನಾನು.
ಅದೇ ಬತ್ತೆ, ಊಟ ಮಾಡ್ಕೊಂಡು ನೀನುವೇ ಯಾಕತ್ತೆ ನಿಂತಿದ್ದಿ? ಬತ್ತೆ, ಕೂತ್ಕೊಂಡು ಊಟ ಮಾಡ್ಕೊ ಬತ್ತೆ.
ಇವೆಲ್ಲ ಊಟ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ನಾನು ಊಟ ಮಾಡ್ತೀನಂತೆ. ರವಿ, ಊಟ ಮಾಡು.
ಅತ್ತೆ, ನೀನದು ಸೂಪರ್ ಆಗತ್ತೆ ಕಣತ್ತೆ. ಸಖತ್ತ ಮಾಡಿದ ಕಣತ್ತೆ. ಏನು ಚೆನ್ನಾಗಿ ಮಾಡಿದೈತೆ ಸಾರ ನೀನು, ಭಾರಿ ಚೆನ್ನಾಗಿ ಮಾಡಿದ ಕಣತ್ತೆ. ಹ್ಞೂ ಭಾರಿ ಹುಳಿಯಾಗೆ ಫ್ರೈ, ಒಳ್ಳೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ಯತೆ. ನಿಂಬೆಹಣ್ಣು ಗಮನ ಬರ್ತದೆ. ಒಳ್ಳೆ ಚೆನ್ನಾಗಿ ಮಾಡಿದ ಕಣತೆ. ಎಲ್ಲಿ ಕಲ್ತತೆ ಅಡುಗೆ ನೀನು? ಇಷ್ಟು ಮಟ್ಟಕ್ಕೆ ಮಾಡಿದ್ದಿಲ್ಲತೆ, ಸೂಪರಾಗಿ ಮಾಡಿದ ಕಣತೆ. ಹ್ಞೂ ನೀನು ಬತ್ತೆ, ನೀನು ಒಂಚೂರು ಊಟ ಮಾಡ್ಕೊಂಡು ಇದ್ರಿಗೆ ಬತ್ತೆ. ಏ ನನಗಂತೂ ಮೀನು ಸಾರು ಅಷ್ಟು ಇಷ್ಟ ಹಂಗಿದ್ರು ಏನು ಮಾಡೋದು ಗಿರ್ಜಾ? ಭಾರಿ ಚೆನ್ನಾಗಿ ಮಾಡಿದ್ ಗಿರ್ಜಾ. ಓ ಕುಳ್ಳ ಹೇಳಂಗೆ ಸೂಪರಾಗಿ ಮಾಡಿದಿ ಬಿಡು. ಮಾಡಿದ್ರೆ ಹಿಂಗೆ ಮಾಡಬೇಕು. ಹ್ಞೂ ಮೀನು ಹೆಸ್ರಂತೂ ಸೂಪರ್ ಆಗದೆ. ಬಾ ನೀನು ಪಟ್ ಪಟ್ ಉಂಡು ಬೈಲಿ. ಏ ನಾವೇನು ಉಣ್ಕೊಬಿಟ್ಟವ ಎಲ್ಲನೂ. ಬಾ ಕುತ್ಕೊಂಡು ಉಂಡು ಬೈಲಿ. ಮಲ ಅನ್ನ ಹಾಕ್ಸ್ಕೊ, ಅನ್ನವ ಸಖತ್ತಾಗದೆ.
ನಂಗೆ ಬೇಡ ಕಣಪ್ಪ, ನಂಗೆ ಮೀನೆ ಸಾಕು. ತುಪ್ಪದಾಗ ಮಾಡದ್ದೆ ಅವ್ವ, ತಕ್ಕತ್ತಾಗ ಮಾಡದ್ದೆ ಮೀನ ಪಯ್ಯ ತುಪ್ಪದಾಗ ಮಾಡದೆ. ಮಾವ ಡೈಲಿ ಹಿಂಗೆ ಮೀನು ತಂದ್ಕೊಂತೆ, ನಾನು ಡೈಲಿ ಪೈ ಮಾತ್ಕೊಂಡು ಮಾತ್ಕೊಂಡು ತಿಂತೀನಿ. ತಕ್ಕ ತಗದೆ ತಿನ್ನು ರವಿ. ಅದಕ್ಕೆ ರವಿ ಅಂಗಡಿ ನೀನು ಮೀನು ಅಂದ್ರೆ ಆಯ್ಕಿಲ್ವಲ್ಲ ನಿನ್ಗೆ?
ತಿನ್ನು ಬಾಬಾ, ಮೀ ಮೀನು ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದು. ಕಾಣೆಕನ್ ಬಾಬಾ, ನಂಗೆ ಮೀನಂದ್ರೆ ಅಷ್ಟು ಇಷ್ಟ ಆಕಿಲ್ಲ. ಮೀನಂದರೆ ಅಷ್ಟು ಇಷ್ಟ ಆಯ್ಕಿಲ್ಲ ನನಗೆ.
ಮಲಕ ಮಲಕ ತಾಮಿ ಬಾ, ಮೀನ್ ತಿನ್ನು. ತುಪ್ಪದಾಗ ಬಂದಿದ್ದೀನಿ ನಮ್ಮವ್ವ, ಬಾ.
ಬಾ ಸ್ವಾಮಿ, ಊಟ ಮಾಡು ಬಾ. ಆ, ಸ್ವಾಮಿ ಬಲ ಮೀನ್ ತಿನ್ನು, ಬಲ ಬಲ ಸ್ವಾಮಿ ಮೀನ್ ತಿನ್ನು.
ಬೇಡ ಕಣಪ್ಪ, ನಂಗಂತೂ ಅಯ್ಯಪ್ಪ ಸುಸ್ತಾಗೋಯ್ತು. ಇಷ್ಟಪ್ಪ ಮೀನ್ ಕೊಟ್ಟಿದ್ರಲ್ಲ ನಾವು, ಅದ್ರೊಳಗೆ ತತ್ತಿ ಎಲ್ಲ ಇತ್ತು ಕಣಣ್ಣ. ನಮ್ಮವ್ವ ಉಪ್ಪೆಸರು ಖಾರ ಹಾಕ್ಬಿಟ್ಟು ತತ್ತಿ ಹುರ್ಕೊಟ್ಟು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಸಖತ್ತಾಗಿತ್ತು. ತಿನ್ಕೊಂಡೆ ಕಣಣ್ಣ ನಾನು. ಅದಕ್ಕೆ ಮಾಲಕನ್ನ ಕರ್ಕೊಂಡು ಹೋಗಂತ ಬಂದೆ. ನಮ್ಮವ್ವ ಕರ್ಕೊಂಬರೋಗು ಅಂತು. ಬಣ್ಣ ನೀನುವೇ, ನೀವೆಲ್ಲ ಬನ್ನಿ ಊಟ ಮಾಡಕ್ಕೆ.
ಓ ಎಂತ ಊಟ ಮಾಡಕ್ ಬರಲ್ಲ, ಬಲ ನೀನೇ ಊಟ ಮಾಡುಬಲ್ಲ, ನಾವು ಊಟ ಮಾಡ್ತೇವೆ ಕತೆ.
ಅಕ್ಕ ಬಕ್ಕ, ನೀನು ಊಟ ಮಾಡುವೆ. ಯಾರು ಬರ್ಬರ್ ಸಿಕ್ಕಿಲ್ಲ ಬಕ್ಕ, ನೀನೇ ಊಟ ಮಾಡು. ನಮ್ಮವ್ವ ಸೂಪರ್ ಮಾಡಿದೆ ಬಕ್ಕ. ಬೇಡ ಹೋಗಪ್ಪ, ನೀನೇ ಊಟ ಮಾಡು. ಬೇಡ ಕತೆ, ಇಲ್ಲೇ ಉಂಟಲ್ವೇ ಎಲ್ಲವ, ಹೋಗಿ ಮಡಿಕೊಂಡು ಅಚ್ಚುಕಟ್ಟಾಗಿ ಉಣ್ಣಿ. ಅಕ್ಕ, ನಮ್ಮವ್ವ ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಕ್ಕ, ಸೂಪರ್ ಮಾಡಿದೆ ಕಣಕ್ಕ ಸಾರ. ಒಂದ್ಸಲ ನೀನು ಉಂಡ್ಬಿಟ್ರೆ ಮರ್ತ್ಕೊಳಕ್ಕೆ ಇಲ್ಲ, ಹಂಗ್ ಮಾಡಿದ್ರೆ ನಮ್ಮವ್ವ ಹುಸಿ ಚೆನ್ನಾಗಿ ಮಾಡಿಲ್ಲ.
ಹೋಗಿ ಮಾಲಕುಮಾರ ಕಳ್ಸಕ ನಮ್ಮ ಮನೆಗೆ ಊಟ ಮಾಡ್ಕೊ ಬರ್ಲಿ.
ಕರ್ಕೊಂಡೋಗಪ್ಪ ನಿಮ್ಮ ಅಕ್ಕನ್ನ. ನಾನು ಬೇಡ ಅನ್ನ, ನಿಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಡ ಊಟ ಮಾಡಕ್ಕೆ ಅನ್ನ. ಹಾಂ, ಹೋಗಿ ಕರ್ಕೊಂಡು ಹೋಗು.
ಬಾ ಮಲಕ, ಒಂಚೂರು ಉಣ್ಣು ಬಾ ಮಲಕ, ಹೆಚ್ಚೆ ಉಣ್ಬೇಡ ಬಾ ಮಲಕ, ನಮ್ಮ ಹುಸಿ ಚೆನ್ನಾಗಿ ಅಡುಗೆ ಮಾಡಿಲ್ಲ.
ಅಯ್ಯೋ ಬ್ಯಾಡ ಕಣಪ್ಪ, ನಾನು ಮೀನು ತಿನ್ಬೇಕು. ಹ್ಞೂ, ಅನ್ನ ಉಣ್ಣಕ್ಕಿಲ್ಲ ನಾನು. ನಮ್ಮವ್ವ ಅದಕ್ಕೆ ನಂಗೆ ಅನ್ನನೇ ಇಕ್ಕೋತಿಲ್ಲ ಗೊತ್ತಾ? ಹ್ಞೂ.
ನಮ್ಮನೇಲಿ ಮೀನ ತಿನ್ನುವೆ? ಏ, ನಾನು ನೋಡ್ರೆ ಮಾಲಕ ಕರ್ಕೊಬತ್ತೀನಿ ಅಂದ್ಬಿಟ್ಟು ನಾನು ಓಡೋಡ್ ಬಂದೀನಿ, ನೀನು ನೋಡ್ರೆ ಬರಕಿಲ್ಲ ಅಂತಿದ್ದಲ್ಲ. ಸರಿ ಬಿಡು. ನಾನು ಮಾತ್ರ ನಿಮ್ಮ ಮನೇಲಿ ಊಟ ಗೀಟ ಏನು ಮಾಡಿಕಿಲ್ಲ, ನೀನು ನೋಡ್ರೆ ಏನು ಉಣ್ಣಕ್ಕಿಲ್ಲ ನಮ್ಮ ಮನೇಲಿ. ಹೋಗಪ್ಪ. ಬಣ ಬಣ, ನೀನು ಅವ್ರು ಯಾರು ಹೆಂಗಾರ ಇರ್ಲಿ ಬಣ, ನೀನು ಮಾಲಕ ಇಬ್ರು ಬಂದ್ರಣ ನಮ್ಮ ಮನೇಲಿ ಊಟ ಮಾಡ್ಕೊಬರ್ರಿ. ಓ, ಮೀನೆಲ್ಲ ಕೊಟ್ಟಿದ್ಯಾ ನೀನು, ಊಟ ಮಾಡಕ್ಕಿಲ್ವಣ ನಿನ್ಗೆ? ಬಣ ಚೂರು ಉಣ್ಕೊಬರು ಬಣ ಬಣ.
ಮೀ ಇಷ್ಟೊಂಥರ ಆಗದಿದ್ರಿ ಕಣಪ್ಪ. ಈಗಂತೂ ಉಣ್ಣಕ್ಕಾಯ್ಕಿಲ್ಲ, ಒತ್ತಲಿಗೆ ಬೇಕಾದ್ರೆ ಬರ್ತೀನಿ, ಈಗ ಮಾತ್ರ ಉಣ್ಣಕ್ಕಾಯ್ಕಿಲ್ಲ ಕಣಪ್ಪ. ನನ್ನ ಕೈಲಿ ಐಕಿಲ್ಲ, ಇದ್ದೇ ಅತ್ತೆ ಬೇರೆ ಹಡ್ಕ್ಬಿಟ್ಟದೆ, ಉಣ್ಣಕ್ಕಾಯ್ತಾ ಇಲ್ಲ. ಏ ಹೋಗಪ್ಪ, ನನ್ನ ಕೈಲಿ ಮಾತ್ರ ಆಗೋದಿಲ್ಲ ಕಣಪ್ಪ. ಯಾಕನತೆ ನಾನು ಇಷ್ಟೊಂಥರ ಊಟ ಮಾಡೋಣ ಹಿಂಗೆ ತುಂಬಿದೆಯಲ್ಲ ಹೇಳಪ್ಪ ನಿಮ್ಮ ಅತ್ತೆ ಬುದ್ಧಿಯ. ಯಾರು ಊಟ ಕೊಟ್ರು ಹಂಗಿಯ, ಯಾರು ಊಟ ಕೊಟ್ರು ಹಂಗಿಯ, ಏನು ಮಾಡಿದ್ರು ಹಂಗಿಯ, ಸುಮ್ಮನೆ ನಿಂಗೆ ತುಂಬ್ತಾ ಇರ್ತಾಳೆ ತುಂಬ್ತಾ ಇರ್ತಾಳೆ. ಅಯ್ಯಪ್ಪ, ಇವಳು ಊಟ ಇಕ್ಕದ್ ಮಾತ್ರ ಬರೀಕಿಲ್ಲ ಕಣಪ್ಪ. ಅವ್ರು ಹಿಡ್ಕದೇ ರೋಗ, ಇವಳು ಹಿಡ್ಕದೇ ರೋಗ. ನೋಡ್ಲಿ ಹೆಂಗೆ ತುಂಬಿದಳು. ಊಟ ನೋಡ್ತಿದ್ದಂಗೆ ಸುಸ್ತಾಗೋಗ್ಬಿಡ್ಬೇಕು, ಊಟಕ್ಕೆ ಬರಬಾರ್ದು ಇನ್ನು, ಹಂಗೆ ಮಾಡೋದು ಇವಳು.
ಏ, ಊಟ ಮಾಡಿ ಅದಕ್ಕೆ ಒಂದು ಚೂರಿ ಕುರ್ಚಿ ಅಂತ ಬಾ, ಹೊಟ್ಟೆ ತುಂಬದ ಅಚ್ಚುಕಟ್ಟಾಗಿ ಉಣ್ಣಿ. ಉಣ್ಣ ಗಣಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಅಂತ ಇಕ್ಕಿದ್ರೆ ನೀವು ನನ್ನೇ ಬೈತಿದ್ರಲ್ಲ. ಏ ಊಟ ಮಾಡಿ ಸುಮ್ಮನೆ.
ಅಲ್ಲ ಕಣವ, ಏನೇ ನಿನ್ನ ಕೈ ದೊಡ್ಡ ಕೈ ಕಣವ, ತೆಗ್ದು ಮಾಡಿಬಿಡ್ತೀನಿ. ಇವತ್ತು ಖಾಲಿ ಮಾಡಗಂಟ ಎಷ್ಟೊತ್ತದ ಉಳ್ಕೊಂಡ್ರೆಲ್ಲ ನೀನು ಉಣ್ಬೇಕಾಯ್ತವ, ನಾವೇನು ಮಾಡವ.
ಏ ಉಣ್ಣಿ ಕತೆ. ಹ್ಞೂ, ಮೀನು ಸರ್ ಗಬ್ಬಂದ ನೀವು ಉಂಡಿದ್ ನಾನು ಉಂಡ್ ಕೂತ್ಕೊತೀನಿ. ಚೆನ್ನಾಗಿ ಮಾತಾಡ್ತಿದ್ದೀರಿ. ಒಂದಗಳು ಅನ್ನ ಬಿಡ್ದಾನೆ ಉಣ್ಕೊಂಡು ಖಾಲಿ ಮಾಡಿ. ಆ, ಇಷ್ಟನ ಉಣ್ದಾನೆ ಗಂಡಸುಗಳು ಇನ್ನೆಂಗೆ?
ಅಲ್ಲ, ಹಿಟ್ಟನ್ನೇ ಮಾಡಿದೀಯಾ? ಹಿಟ್ಟು ಮಾಡಿದ್ರು ಒಂದೊಂದು ಮುದ್ದೆ ಹಿಟ್ಟು ಉಂಡಾಕ್ಬಿಡವಪ್ಪ, ಹಿಟ್ಟು ಮಾಡಿದೆ ಇವತ್ತು.
ಅಯ್ಯೋ ಊಟ ಮಾಡಿ ಮೀನ್ಗಿನೆಲ್ಲವೇ ಅಚ್ಕಡೆ ದೊಡ್ಡ ಮೀನು ತಂದು ಕೊಟ್ಬಿಟ್ಟು ಕುಳ್ಳ ಮೀನವೇ ಕತೆ ಉಣ್ಣಿ.
ಏ ನಾ ಸರಿಯಾಗಿ ಉಂಡ್ರೆ ನಿನಗೆ ಗೊತ್ತಲ್ಲ.
ಏ ಉಣ್ಣಷ್ಟು ಉಣ್ಣಿ ಸರಿ. ಫ್ರೈ ಮಾಡಿನಲ್ಲ, ಇನ್ನೊಂದೆರಡು ಮೀನು ಕಲಸ್ ಮಡಗಿನಿ, ಬಾಕ್ಸ್ ಹಾಕೊಟ್ಟನು ಅತ್ತೆಗೆ ತಕೊಂಡೋಗಪ್ಪ. ಅತ್ತಿಗೆಗೆ ಅಣ್ಣವ್ರಿಗೆ ಅವ್ರಿಗೆಲ್ಲ ಕೊಟ್ಬಿಡು.
ಏ ಮಡಿ ಕಡೆ ಕಡೆ ತಿನ್ನತೆ ಅದೇ ಕತೆ. ಅಲ್ಲೂ ಮೀನು ತಂದಿಲ್ವಾ? ಅಲ್ಲೇ ಊಟ ಮಾಡ್ತೀನಿ ಅಂದ್ರೆ ಏನು ಮಾಡಿದ್ರು ಬಿಡ್ದೆ ಹೋದೆ ನೀನು ಉಣ್ಣು ಉಣ್ಣು ಅಂದ್ಕೊಂಡು. ಏ ಅದೇ ಅಂತ ತಲೆ ಕೆಡಿಸ್ಕೊಬೇಡ, ಅಲ್ಲೂ ತಗೊಂಡೋಗಿ ಕೊಟ್ಟಿನಿ ಕತೆ. ನೀವು ಉಣ್ಣಿ ಮಡಿಕೊಂಡು ಎಂತೆ ಅಲ್ಲಿ ಕೊಟ್ಟಿರಿ, ಅಲ್ಲಿ ಕೊಡ್ದೆ ನಿಮ್ಮ ಮೀನು ತಂದು ಕೊಟ್ಟನಾ ಸಾಕು ಕತೆ. ಇನ್ನೇನು ಮಾಡಿರಿ ಮಡಿಕೊಂಡು ಉಣ್ಣಿ ನೀವು.
ಅಣ್ಣನ್ಗೆ ಆಸೆ ಕಣಪ್ಪ ತವಾ ಫ್ರೈ ಅಂದರೆ, ಅಣ್ಣನಿಗೆ ಭಾರಿ ಆಸೆ, ತಕೊಂಡು ಕೊಡು ಅಂತ.
ಏನೋ ಉಣ್ ಮಾಡಾಡಕತೆ, ಯಾಕೆ ಉಣ್ ಮಾಡಿಲ್ವ ತಾವು ಫ್ರೈಯ ಉಣ್ ಮಾಡಕ್ಕೆ ಕತೆ. ಉಂಡು ಹೇಳಿದೆ ಕತೆ ನಾನು, ಅವ ಇವಾಗ ಕಬಾಬು ಅವನ್ನೆಲ್ಲ ಮಾಡಲೇಬೇಕು ಅಂತ ಹೇಳಿದೆ ಕತೆ. ಅವನು ಮಾಡ್ತದೆ, ತಲೆ ಕೆಡ್ಸ್ಕೊಬೇಡಿ, ನೀವು ಊಟ ಮಾಡಿ. ನೋಡಿ ಹೋಗಲ್ಲಿ ಅಮ್ಮನಿಗೆ ಬಿಡು ಮಾವ, ಅದೇ ಖಾಲಿ ಇಲ್ವಾ. ಸರಿ ಎಲ್ಲ ರೆಡಿ ಮಾಡ್ಕೊತಿದ್ರು ಕತೆ. ಅತ್ತೆ ಬೇಜಾರು ಮಾಡ್ಕೊತದೆ, ಏನು ಮೀನು ಕೊಟ್ಟರೆ ನಾನು ಉಣ್ದಂಗೆ ಐತೀನಿ ಅಂತಲ್ಲ, ಅದಕ್ಕೆ ಉಣ್ಣಾಕ ಕೂತ್ಕೊಂಡೆ ಕತೆ. ರೆಡಿನೇ ಆಗಿರ್ತದೆ, ಇಷ್ಟೊಂದು ಗಂಟೆ ಮಾಡಿದಾರ ಆಗಲೇ ಮಾಡವ್ರೆ. ಫೋನ್ ತಂದಿರಲಿಲ್ಲ, ನನಗೆ ಫೋನ್ ಮಾಡೋರು.
ಹಂಗ ನೀ ಬರಕಿಲ್ವಣ ನೀನು? ನಾನು ಸುಮ್ಮನೆ ನಿಂತ್ಕೊಳ್ಳಲ್ಲ ನಾನು, ನೀ ಪಡ ನೀ ಮಾತಾಡಿ ನಾನು ನಿಂತ್ಕೊತೀನಿ.
ಹೊಲ ಆಯ್ತು ತಿಂತಿರೋದೇನು ತಿನ್ನು ಬಲ ಅಂದರೆ ಹೋದನಂತೆ ಹೋಯ್ತಾ.
ಏ ಇಲ್ಲ ಕತೆ ಅಣ್ಣ, ಇಲ್ಲ ಕತೆ ಬಿಡೋಣ.
ತೋರು ಊಟ ಮಾಡು ನೀನು, ಸುಮ್ಮನೆ ಕುಕ್ಕ ಬತ್ತಿದ್ದಿಲ್ಲ ತಮ್ಮಿ, ನೀನು ಒಂದು ತೋರು ಊಟ ಮಾಡು ಬಾ. ಅಪ್ಪ ಎಲ್ಲನೂ ಮಾಡೋದು ನಾನು ಓದ್ದೆ ಕತ್ತೆ.
ಬಿಡಕ, ನೀನು ಊಟ ಮಾಡಕ್ಕಿಲ್ಲ ಅಂತಿದ್ದಿ ಕತೆ. ನಾವು ಹೋಯ್ತೀವಿ ಬಿಡು. ಸರಿ ಕಣಕ್ಕ, ನಾನು ಬರ್ತೀನಿ ಊಟ ಮಾಡಕ.
ತದಿ ತದಿ, ಊಟ ಮಾಡ್ಕೊಂಡ್ಮೇಲೆ ಬಾ.
ಇಸ್ಕಿಸ್ಕುಲ್ಗೆ ಹೋಗ್ಬೇಡ, ಇವಳು ಬಾ ಅಂತಾಳೆ, ಬಾ ಹೋಗು ಅಂತ ಹೋಗು. ಹೊಡೆದು ಬಿಡ್ತೀನಿ ನೋಡಿ ನಿನಗೆ. ಇಸ್ಕಿಸ್ಕುಲ್ಗೆ ಹೋಗಿ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳೋದು ಅನ್ನೋದು ಬಿಟ್ಬಿಟ್ಟು ನೀನು ಹಿಂಗೆ ಓಡಾಡೋದ್ರ ಚಂದವ ನೀನು. ಇಸ್ಕೂಲ್ ಹೋಗ್ಬೇಕನಪ್ಪ.
ಯಾಕಣ್ಣ, ಇಸ್ಕೂಲ್ ಹೋಯ್ತಾನೆ ಕಣಣ್ಣ. ಈಗ ಮಳೆ ಅಂತ ರಜೆ ಕೊಟ್ಬಿಟ್ಟಾರೆ, ಅಕ್ಕಿರೋದು. ನಿನ್ಗೇನ್ ಗೊತ್ತಣ್ಣ, ನಾನು ಇಸ್ಕೂಲ್ ಹೋಗಿ ಎಷ್ಟು ಚೆನ್ನಾಗಿ ಬರೀತೀನಿ ಗೊತ್ತಾ?
ಲವ್, ಯಾವಾಗ ಹೇಳಿದ್ರು ಒಂದು ಏನಾರು ಒಂದು ಹೇಳಿ ದಬಾಯಿಸ್ಬಿಡ್ತಿದ್ಯಲ್ಲ. ಹಾಂ, ನೋಡ್ತೀನಿ ಕಲ, ಈಗೇನೋ ರಜೆ ಕೊಟ್ಟವ್ರೆ, ರಜೆ ಇರೋಲ್ವಲ್ಲ, ಆಗ ನೋಡ್ತೀನಿ ನೀನು. ನಾನೇ ಕರ್ಕೊಂಡೋಗಿ ಸ್ಕೂಲ್ ಬಿಡ್ದ್ರೆ ಕೇಳು. ಏ ನೋಡಿ ಹೆಂಗೆ ದಬಾಯಿಸ್ಬಿಟ್ಟಾನೆ, ನನಗೆ ದಬಾಯಿಸ್ಬಿಡ್ತಾನೆ.
ಸರಿ ಕಣಣ್ಣ, ನಾವ್ ಹೋಯ್ತೀನಿ ಕಣಕ್ಕ. ಉಳ್ಳಣೆ ಇಲ್ಲೇ ಇದ್ರೆ ನಾನು ಸ್ಕೂಲ್ ಸ್ಕೂಲ್ ಅಂತ ತಲೆ ಕೆಡಿಸ್ಬಿಡ್ತಾನೆ. ಉಳ್ಳಣೆ ಲೆಕ್ಕಲ್ಲಿ ಬರ್ಲೇಬಾರ್ದು, ಮಾತಾಡ್ತು ಸ್ವಲ್ಪ ಸ್ಕೂಲ್ ಸ್ಕೂಲು ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ. ಹಂಗೆ ಯೂಟ್ಯೂಬ್ ಸಪೋರ್ಟ್ ಮಾಡಿ.